ಪಾರ್ವತಿಯವರು ಇವತ್ತೆಷ್ಟು ಸಿಟ್ಟಿಗೆ ಎದ್ಬಿಟ್ಟಿದ್ರು ನನ್ನ ಕೊಳಪಟ್ಟಿ ಆ ಗನ್ಮಾಗ ಹಿಡ್ಕೊಂಡಿದ್ದಕ್ಕೆ. ಅವ್ರನ್ನ ಹಿಂಗತಿ ಸಿಟ್ಟಿಗೆ ಎದ್ದಿದ್ದು ಒಮ್ಮೆ ನೋಡಿದ್ದಿಲ್ಲ ನಾನು. ನಮ್ಮ ಲಕ್ಷ್ಮಿ ಹೇಳೋದು ಖರೆ ಏನು? ಅವ್ರ ಮನಸ್ಸಿನ್ಯಾಗೂ ನನ್ನ ಬಗ್ಗೆ ಪ್ರೀತಿ ಇರ್ಬೋದು. ಹಾಗೆ ಹಾಗೇನಿಲ್ಲ, ಹಾಗೇನಿರಾಕಿಲ್ಲ. ಆದ್ರೂ ಇವತ್ತು ಅವ್ರನ್ನ ನೋಡಿ ನನಗೆ ವಿಚಿತ್ರ ಅನ್ನಿಸ್ತು. ಏನು
ಬ್ರೋ, ಏನು ಇಷ್ಟೊಂದು ಚಿಂತೆ ಮಾಡಕತ್ತಿ? ಏನು ಸಮಾಚಾರ?
ಏನಿಲ್ಲ
ಬ್ರೋ, ನನ್ನ ಹತ್ರ ಸುಳ್ಳು ಹೇಳ್ಬೇಡ, ಅದು ಏನಂತೇಳಿ ಬಾಯಿ ಬಿಟ್ಟು ಹೇಳು.
ಇವತ್ತ ಇಷ್ಟಾತು ನೋಡ್ಲಿ, ಅವರು ಎಷ್ಟು ಸಿಟ್ಟಿಗೆದ್ದಿದ್ರು ಗೊತ್ತಾ?
ಈಗರ ಗೊತ್ತಾತನ? ಆ ಪಾರ್ವತಿ ಅಕ್ಕ ಅವ್ರಿಗೆ ನಿನ್ನ ಮ್ಯಾಗ ಪ್ರೀತಿ ಐತಿ, ಅದಕ್ಕೆ ಅಷ್ಟು ಸಿಟ್ಟಿಗೆದ್ದಾರೆ ಅನ್ನ.
ಹಾಗೇನಿಲ್ಲಲೇ.
ನೋಡಿ ಅಣ್ಣ, ನೀನು ಸಂಬಂಧಿಕಲ್ಲ, ಆ ಹತ್ತವಲ್ಲ ಹೊಂದವಲ್ಲ. ನಿನ್ನ ಬಗ್ಗೆ ಅವ್ರು ಅಷ್ಟು ಇಟ್ಕೊಂಡಾರಂದ್ರ ಅದು ಪ್ರೀತಿನ ಎನ್ನ. ಯಾಕಂದ್ರ ನಾವು ಯಾರನ್ನು ಭಾಳ ಇಷ್ಟಪಡ್ತಿರ್ತೀವಲ್ಲ, ಅವ್ರಿಗೆ ಏನಾರ ಆದ್ರ ತಡ್ಕೊಳಕ್ಕಾಗಲ್ಲ, ಯಾರಾರ ಏನಾರ ಅಂದ್ರೂ ಸಹಿಸ್ಕೊಳಕ್ಕಾಗಲ್ಲ ಅಣ್ಣ. ಪಕ್ಕ ಹೇಳ್ತೀನಿ ಅಣ್ಣ, ಪಾರ್ವತಿ ಅಕ್ಕಾರ ನೀನು ಇಷ್ಟಪಡಕತ್ತಾರ. ಲವ್ ಆಗೈತೆ ನಿಮ್ಮಿಬ್ರಿಗೂ, ಲವ್ ಆಗೈತೆ.
ಏ ಸುಮ್ಮನಿರಲಿ, ಆತ ಕೇಳಿಸ್ಕೊಂಡ್ರ ಮತ್ತು ಆ ಥರ ಏನಿಲ್ಲ.
ಮತ್ತೆ ಏನು ಸಂಬಂಧ ಇಲ್ಲಾರ್ದ ನಿನ್ನಷ್ಟು ವಹಿಸ್ಕೊಂಡ್ ಬಂದಾರಂದ್ರ ಇದಕ್ಕೆ ಅರ್ಥ ಏನಪ್ಪ? ಅವ್ರ ಮನಸ್ನ್ಯಾಗು ಕುಚು ಕುಚು ಹೈ, ನಿನ್ನ ಮನಸ್ನ್ಯಾಗೂ ಕುಚು ಕುಚ್ಚಿ ಹೈ. ಇದು ಕುಚು ಕುಚ್ಚು ಹೋಗಿ ಆ ಹಾರ್ಟ್ ರೂಪದಾಗ ಯಾವಾಗ ಹೊರ ಬರುತ್ತೋ ಮಾರಯ್ಯ, ಯಾವಾಗ ನೀವಿಬ್ರು ಒಂದಾಕ್ಕಿರಿ?
ಏ ಹೋಗ್ಲಿ, ಇದ್ದಿದ್ದು ಕೆಲಸ ಮಾಡೋಗು, ಸುಮ್ಮನೆ ನಮ್ಮ ತಲೆ ಕೆಡಿಸ್ಬೇಡ. ಏನಾರ ಒಂದು ಇದ್ದಿದ್ದು ಇಲ್ಲೊಂದು ಇಲ್ಲದೊಂದು ಹೇಳಿ ಮತ್ತೆ ನಮ್ಮ ತಲೆ ಕೆಡ್ಸಕ್ಕೆ ಹೋಗ್ಬೇಡ, ಹೋಗ.
ಹೇಳಿದ್ರು ಅರ್ಥ ಮಾಡ್ಕೋತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ. ದೇವ್ರೇ, ಇವ್ರಿಬ್ರು ನೀನೇ ಕಾಯ್ಬೇಕಪ್ಪ. ಎನ್ನ ಪ್ರೀತಿ ಮಾಡೋದಂತ ಹೆಂಗಂತೇನ ಹೇಳ್ಕೊಡ್ತೀನಿ ಕೇಳು, ಇದನ್ನ ಇಷ್ಟಕ್ಕೆ ಬಿಡಬೇಡ. ನಿನ್ನ ಬಗ್ಗೆ ಅವ್ರಿಗೆ ಪ್ರೀತಿ ಐತಿ ಎನ್ನ, ನಾ ಹೇಳೋದು ಕೇಳಿ ಎನ್ನ.
ಏ ಹೋಗ್ಲೆ, ಸುಮ್ಮನೆ ತಲೆ ತಿನ್ಬೇಡ, ಹುಚ್ಚಬರಿಗೆ ಹೋಗ.
ಯವ್ವ, ರಶ್ಮಿ ಹತ್ರ ಹೊಂಟಿಯಲ್ಲ, ಈ ಸೀರೆ ಹೋಗಿ ಕೊಡು ಆಕಿಗೆ. ಪರವ, ಇದನ್ನ ನಿಮ್ಮಪ್ಪ ನಿನಗಂತಂದಾನ, ನೀನ ಉಟ್ಕೋ. ಆಕಿಗೇನು ಜಗ್ಗರಿ ಸೀರೆ ಅದಾವು, ಮಣ್ ಲಗ್ನದಾಗ ಏನು ತುಸ ತೊಗೊಂಡಾಳ ಸೀರೆನ? ಮತ್ತೆ ತವ್ರ ಮನೆ ಕರ್ಕೊಂಬಂದಾಗ ಮತ್ತೆ ಸೀರೆ ಉಡಿಸಿ ಕಳ್ಸುನಂತೆ. ಈಗ ಎದಕ್ಕೆ ಹೋಗಿ ಸುಮ್ಮನೆ ನೋಡ್ಕೊಂಬರೋ ಅಲ್ರಕ್ಕ. ಸೀರೆ ಎದಕ್ಕೆ ಕೊಟ್ಟು ಕಳಿಸ್ತಿ? ಸುಮ್ಮ ಇಟ್ಕೊಂಡು ಕುಂದ್ರು. ಆಕೆ ಕೊಟ್ಟಿದ್ದನ್ನು ಒಟ್ಟವಲ್ಲಿ ಅನ್ನಂಗಿಲ್ಲ, ಎಲ್ಲಾನು ಹಂಗ ಬೇಕು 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 ಅನ್ನೋ ಆಕಿ. ಅಪ್ಪ ಈ ಸೀರೆ ತಂದಾಗ ಭಾಳ ಆಸೆ ಪಟ್ಟಿದ್ಲು, ನಾನಾರ ಉಟ್ಕೊಂಡು ಎಲ್ಲ ಅಡ್ಡಾಡೋದು ಕೆಟ್ಟತಿ. ಆಕೆ ಯಾವ್ದಾರ ಲಗ್ನ ಆಗ್ಯಾಳ, ಈಗ ಹೊಸದಾಗಿ ಲಗ್ನ ಆಗ್ಯಾಳ, ಎಲ್ಲಾರ ಉಟ್ಕೊಂಡು ಹೊಕ್ಕಳ. ಹೌದ್ರಿ ಅತ್ತಿಯರ, ಮತ್ತು ನಾವು ಹೊಳ್ಳೆಕಿನ ಕರ್ಕೊಂಡು ಬಂದಿನಿ ಇಲ್ಲ, ಮತ್ತು ಅವ್ರ ಅತ್ತಿ ಕಳ್ಸಂಗಿಲ್ಲ ಅಂದ್ಲು, ಅದಕ್ಕೆ ಕರ್ಕೊಂಡ್ ಬರಲಿಲ್ಲ.
ಈಗ ಬರೀ ಕೈ ಬೀಸ್ಕೊಂತ ಹೋಗೋದು ಚಂದ ಅನ್ಸಂಗಿಲ್ಲ. ಈ ಸೀರೆ ಕೊಟ್ಟು ಬರ್ತೀನಿ ನೋಡ್ರಿ ಅತ್ತಿಯಾರ. ಮತ್ತು ಅವರಪ್ಪ ಆಕಿಗೆ ತರುವಲ್ಲ ನಾಲ್ಕು ಸೀರೆನ. ಕಡ್ಬಿಗೆ ತುಳಿ ಮಾಡಿಟ್ಟಿನ ಬೇಯವ. ಈ ಕಡುಬು ಮಾಡಿಬಿಡುನ. ಒಬ್ರು ಲಟ್ಸಾರ ಹಾಕಿವಿ, ಒಬ್ರು ತುಂಬಾರ ಹಾಕಿವಿ, ಒಬ್ರು ಕರಿಯಾರ ಹಾಕಿವಿ, ಹೌದಿಲ್ಲ? ಹ್ಞೂ ಸರಿ, ಹಂಗ ಮಾಡೋಣ ತಗೋ. ಮಮ್ಮಿ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ನಮಗೆ ಕಷ್ಟ, ಹಿಂದೆಗಡೆ ಕಷ್ಟ ಅನ್ನೋದೇ ಇರಂಗಿಲ್ಲ. ಈ ಹಾಳಾದ ಒಣಗಿ ಬರುವ ಮಕನ ನೋಡು ತಪ್ಪತ್ ನೋಡು. ನನಗಂಕರು ತಿಂಗಳ 40,000 ರೂಪಾಯಿ ಸಂಬಳ ಬರುತ್ತೆ, ಹೆಂಗೆಲ್ಲ ಇರ್ಬೋದು ನಾನು. ನಿನ್ನ ಕೈಯಾಗನು ಜನ ಜನ ಕಾಂಚನ, ನನ್ನ ಕೈಯಾಗು ಜನ ಜನ ಕಾಂಚನ. ಆ ದಿನ ಎಂದು ಬರ್ತತೋ ಏನವ. ಆದಷ್ಟು ಲಗುನು ಬರಲಿ ಅಂತೀನಿ ನಾನು, ರೊಕ್ಕ ಸುರಿ ಮಳಿನ ಸುರಿಲಿ ಅಂತೀನಿ. ಈ ಹಾಳಾದ ಮಕ ನೋಡಕ ನನಗಂಕರು ಬ್ಯಾಸರಾಗಿ ಹೋಗೈತಿ. ತಣ್ಣಗ ನಾವ ಒಂದು ಸ್ವಂತ ಮನೆ ಕಟ್ಟಿಸ್ಕೊಂಡು, ಒಂದು ಕಾರ್ ತಗೊಂಡು ನಾವ ಚಂದಾಗಿ ಇದ್ರಾತಿ. ಇದ್ರ ಜೊತೆ ಎಲ್ಲಿ ಇರಾಕ ಹೋಗು ನಾವು? ಯಾವಾಗ ನೋಡ್ತಿ ಬರೀ ಇವ್ರ ರಗಳಾಟಿನ ಕೇಳೋದು. ನಾನಂಕರು ಈ ಊರಿಗೆ ಕಾಲಿಡಂಗಿಲ್ಲ ನೋಡು. ಇವ್ರ ಮಕ ನೋಡಕಂದ್ರೆ ನಾನು ಸಿಟ್ಟು ಬರ್ತೈತಿ. ಸವಾರಿ ಈಗ ಬಂತನ? ಒಂದು ಮುಂಜಾನೆ ಹೋಗಿದ್ರಿ, ಈಗ ಬಂದ್ರಿ ಅಲ್ಲ. ನಿಂದೇನಾದ ಡ್ರೈವ್ ಅದು ತಗೊಂಡೇನ? ಇಬ್ರು ಒಟ್ಟಿಗೆ ಬಂದ್ರಿ? ಇಬ್ರು ಅದು ಒಟ್ಟಿಗೆ ಇತ್ತನ ಅದು ಕೆಲಸ? ಇಲ್ಲಮ್ಮ, ಅದು ಮಮ್ಮಿಗೆ ಫೋನ್ ಮಾಡಿದ್ನೆ, ಮತ್ತು ಹಾಸ್ಪಿಟ್ಲಿಗೆ ಬಂದಿನಲ್ಲ, ಅದಕ್ಕೆ ನಿಂತು ಕರ್ಕೊಂಡು ಬಂದೆ. ನಂದು ಕೆಲಸನೂ ಆಗಿತ್ತಲ್ಲ, ಅದಕ್ಕೆ ಹೋಗಿ ಕರ್ಕೊಂಡು ಬಂದೆ. ಸರೋಜವ, ನಿನಗೇನಂದ್ರೆ ಇವ ದವಾಖಾನ್ಯಾಗ BP low ಆಗೈತೆ ಅಂತ, ಅತ್ತಿ ರಕ್ತ ಕಡಿಮೆ ಆಗೈತೆ ಅಂತ. ಹೌದಯ್ಯವ್ವ, ಒಂದು ತಿಂಗಳದಾಗ ದಗದ ಮಾಡಿ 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 ಸೌದಿ ಅಲ್ಲ, ಅದಕ್ಕೆ ರಕ್ತನ ಸುಟ್ಟು ಬಿಟ್ಟತಿ. ಅವ ದಿವಿ ಶಾನ್ಯವನ ಇರ್ಬೇಕು ನಿನ್ನ ಚೆಕಪ್ ಮಾಡಿದ್ದ ಡಾಕ್ಟ್ರ. ಆತ್ ತಗೋ ಹಂಗಾದ್ರೆ. ಹಾಂ, ಒಂದೆರಡು ಕುರಿ ಕಡಿಸಿ ಅದರ ರಕ್ತನ ಕುಡಿಸಿಬಿಟ್ರ ಹಾಂ ಮತ್ತೆ ತವಾನಿ ಹಾಕಿ ಏನಂತಿ ಸರೋಜಿ? ಇಂಥ ಕೊಂಕ್ ಮಾತಿಗೆ ಏನು ಕಡಿಮೆ ಇಲ್ಲ ನೋಡಿ ನಿಮ್ಮಮ್ಮನ ಕಡೆ. ನೋಡಿ ಹೆಂಗೆ ಮಾತಾಡ್ತಾಳ. ಬೊಗಳ ನಾಯಿ ಬೊಗಳ್ತಿರ್ತಾವ. ಇನ್ನೊಂದು ಸ್ವಲ್ಪ ದಿನ ಹಿಂದೆಗಡೆ ಮುಗೀತು, ಇದ್ರ ಕೂಡ ಬರೋರು ಯಾರು? ಇವ್ನು ನನ್ನ ಚಪ್ಪಲ್ ಬಿಟ್ಟು ಜಾಗದಾಗ ಬಿಟ್ಟು ಹೋದ್ರಾತ. ಸಾಕು ಒಯ್ಯಾರ ಒಪ್ಪನ್ನೇ. ಆ ತಲೆ ಮ್ಯಾಗಿಂದ ಕ್ಯಾಪು, ಕಣ್ಣಿ ಹಾಕಿದ ಚಸ್ಮಾ ತೆಗೆದು ಮನಿ ತೆಗ್ದ ಮಾಡಿ ಹೇಳ್ರಿ. ಹಂಗ ಬಿದ್ದ ಊಟ ದಗದ. ಮನಿ ಬರಾನ ಚಲೋ ಆತ್ ನೋಡು ದಗದ ಸುದ್ದಿ. ಕಡಮ್ ಮಾಡ್ಬೇಕು ಬರ್ರಿ. ಸರೋಜಿ, ಬಿಸಿ ಬಿಸಿ ಅನ್ನ ಸಾರು ಐತಿ, ಊಟ ಮಾಡಿ ಹೋಗ್ಬಾ. ನನಗೆ ಹಸಿವಿಲ್ವಾ? ಹೋಟೆಲ್ನಾಗ ಹೋಗಿ ಕುಣ್ಕಿಗೆ ಬರೋ ಗಂಟ ತಿಂದು ಬಂದಾರ ಬಿಡು, ಅವ್ರಿಗೆ ಯಾಕಟ್ಟು ಉಪದ್ರ ಮಾಡ್ತಿ? ದಾಸಿ ಪಾಸಿ ಕೂಡೆ ಮೇದ ಬಂದಾರ, ನೀ ಸುಮ್ಮನೆ ಉಪದ್ರ ಮಾಡ್ತಿ. ನೀ ಹೋಗಿ ಊಟ ಮಾಡಿ ಹೋಗು, ಅವ್ರ ಬಗ್ಗೆ ಚಿಂತೆ ಮಾಡಕ್ ಹೋಗಬೇಡ. ಅವ್ರು ನಿನ್ನಂಗ ಮಾಡಿ ಏನ? ಯಾಗ್ಳಗ ಹೊಡ್ತಾ ಹೊಡೆದು ಬರ್ತಾರ ಅವರು ತಾಯಿ ಮಗಳು. ನೋಡು ಮಮ್ಮಿ, ಎಂಥ ಕೊಂಕ್ ಮಾತು. ಬರೀ ಇವ್ರದ್ದು ಇದನ್ನ ಆತ, ಬರೀ ಇದನ್ನ ಕೇಳೋದಾತ. ನಡಿ ನಡಿ, ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬಿಡುದು. ನಡಿ ಹೋಗೋಣಂತ.
ಸಂಗ್ಯಾ, ತಗೊಳ್ಳೆ ಒಂದು ಸಿಗರೇಟ್ ಸೇರು. ಏ ಒಲ್ಯೋ ಮರೆಯ. ನಿನ್ನೆ ನನ್ನ ಕಿಸೆದಾಗ ನಿಂದು ಸಿಗರೇಟ್ ಪ್ಯಾಕೆಟ್ ನೋಡಿನ ನಾನು ಹೆಂಡತಿ ಭದ್ರಕಾಳಿ ಆದ್ಲು. ಇನ್ನು ಸೇರಿದ್ರು ಸುಮ್ಬಿಡ್ತಾಳ ಮರೆಯ. ಯಾವ ಗಂಡಸ ಅಲ್ಲಲ್ಲಿ ಮಗನ, ಅಲ್ಲಲ್ಲಿ ಹೆಂಡತಿಗೆ ಯಾರಾದ್ರೂ ಅಂಜಿ ತಿಳ್ಕೊಂತಾರಲ್ಲೇ ಮಗನ. ಜೀವನದಾಗ ಎಂಜಾಯ್ ಮಾಡ್ಬೇಕು. ಅವ್ ಹೆಂಗ್ಸರ್ ಹಂಗ ಒದರ್ತಾರ ಅವ್ರು. ಈಗ ನೋಡು, ಸುಳ್ಳು ಹೇಳಿ ಬಂದಿನೋಪ, ಚಿಕನ್ ಪಾರ್ಟಿ ಐತಿ ಅಂತೇಳಿ. ನೋಡ್ಲಿ, ಜೀವನದಾಗ ಎಲ್ಲ ಅನುಭವಿಸ್ಬೇಕು. ಹೆಣ್ಮಕ್ಳಿಗೆ ಕರೆ ಹೇಳಿ ಬಾಯಿ ಮಾಡುವಂಗಿಲ್ಲ ಮನ್ಯಾನ ಹೆಂಗಸೂರಿಗೆ. ಅವ್ರದ್ದೇನು ಅವ್ರಿಗೆಲ್ಲ ಭಾಳ ತಲೆ ಕೆಡಿಸ್ಕೊಂತೀನಿ ನೀನು. ಅಂಜಿ ಇಕ್ಕಿ ಹಾಕಿ ಇಲ್ಲಿ ಹೆಂಡತಿಗೆ. ಕಾಳು ಸಾಕು, ನನಗೆ ಆಡಕ ಬಿಡಂಗಿಲ್ಲ ಇವು. ಅಲ್ಲಿ ಗೋಸಾಗಿ ಕಾಸು ಹಾಕೋಕೆ ಆಡಕ್ ಬರಂಗಿಲ್ಲ ಅಂದ್ರೆ ಎಂತಂದ್ಲೆ ಥೂನೇಮ. ನೀನು ಭಾಳ ಹಿಂದೆ ಉಳ್ದಿಲ್ಲಿ, ನಾವು ಕಲಿಸ್ತೀವಿ ಬಾ ಹೆಂಗ ಆಡೋದು ಅಂತೇಳಿ. ತಗೋಲಿ ಒಂದು ಪೆಗ್. ಏ ಒಲಿಪ, ನಮ್ಮವ್ಗ ನನ್ನ ಹೆಂಡತಿ ಗೊತ್ತಾತಂದ್ರ ನಾನು ಬಿಡಂಗೇ ಇಲ್ಲಲ್ಲಿ. ದಸ್ ಪಾಲ ಹಾಕಾರ ನಮ್ಮ ಮನ್ಯಾಗ. ನಾ ಕುಡಿಯೋದು ಪಡಿಯೋದು ಮಾಡಂಗಿಲ್ಲಪ್ಪ. ಇನ್ನೂ ಸುಮ್ಮನೆ ಚಿಕನ್ ಮಟನ್ ತಿನ್ನಂದ್ರೆ ನಿಮ್ಮ ಜೊತೆ ತಿಂತಾನೆ. ಇವು ಕಾರ್ಡ್ಸ್ ಆಡಂದ್ರೆ ಆಡ್ತೀನಿ, ಕುಡಿಯೋದು ಸೇದೋದು. ಏ ನನ್ನ ಹೆಂಡತಿ ಎನಿಮಿ ಭಾಳ ಬಿರಿಕಿದಾಳ. ಬಾಯಿ ಮೂಸಿ ನೋಡ್ತಾಳ ಮರ ಏಕಿ. ಲೇ ಇವ ಹೆಂಡತಿ ಸೆರಗ್ ಹಿಡ್ಕೊಂಡು ಅಡ್ಯಾಡೋ ಈ ಅಂತ ನನ್ನ ಮಗಲ್ಲಿ ನೀನು. ಅಲ್ಲಲ್ಲಿ ಮನುಷ್ಯನ ಜನ್ಮ ಹುಟ್ಟೋದು ಒಂದ ಸತಿ, ತಿಂದು ಉಂಡು ಎಂಜಾಯ್ ಮಾಡ್ಬೇಕು. ಆಫ್ಟರ್ ಆಲ್ ಬರೀ ಬಾಂಡೆ ತಿಕ್ಕು, ಮನ್ಯಾಗ ಬಾಂಡೆ ತಿಕ್ಕಿ ಬಿಡು ಎಂಟಿನ ಅನ್ಸ್ತಿ ಎಲ್ಲಿದೆ. ಅವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕು, ಇಟ್ಟೊಂದು ಬಾರ್ದಲ್ಲಿಯಪ್ಪ. ನಮ್ಮ ಮನೆ ಅವ್ರು ಏನು ಕೇಳಂಗಿಲ್ಲ ನೋಡ, ಹಂಗ ಇಟ್ಬಿಟ್ಟಿನಿ ನನ್ನ ಹೆಂಡತಿನ. ಏ ಅನಾಹುತ ಆತು. ಹಿಂಗತಿ ಆದ್ರೆ ಏನು ಕಾಣಂಗಿಲ್ಲ ಮಗನ ನೀನು. ಅಲ್ಲ, ಮೊನ್ನೆ ಬನಶಂಕರಿ ಜಾತ್ರೆಗೆ ಬಾರ್ಲೆ ಒಟ್ರು ಕೂಡಿ ಹೋಗೋಣ ಅಂತಂದ್ರ ಹೆಂಡತಿ ಜೋಡ್ ಮಾಡ್ಕೊಂಡ್ ಬಂದ್ಯಪ್ಪ ನೀನು. ಏ ನಮ್ಮ ಹನಿಮಿ ಎಲ್ಲಿ ನಾನು ಒಬ್ಬವನ ಕಳ್ಸಂಗಿಲ್ಲ, ಸುಮ್ಮನ ಏನೋ ಒಂದು ಪಂಟ್ ಒತ್ತಿ ಬಂದಿನ ಅಂತ ಸುಮ್ಮದ ಅಲ್ಲಿಯಪ್ಪ, ಇಲ್ಲ ಅಂತ ಸುಮ್ ಬಿಡಂಗಿಲ್ಲ. ನಮ್ಮವನು ಹಂಗದ. ಒಬ್ಬವನ ಮಗ ಬೇಕು ಬ್ಯಾಡದಷ್ಟು ರೊಕ್ಕ ಗಳಿಸ ನಿಮ್ಮವ್ವ ಇನ್ನೊಬ್ರಿಗೆ ಸಾಲ ಕೊಟ್ಟು. ಮಗನ ನಾನೇನು ಎದೆ ಮ್ಯಾಗ ಹೇಳ್ಕೊಂಡು ಹೋಗಿ ಅಲ್ಲಿ ನಾವೇನು ಒಟ್ಟು ಖಾಲಿ ಮಾಡಿ ಅನ್ನಂಗಿಲ್ಲ. ಕಡೀಕ ಅಲ್ಲಲ್ಲಿ ಸಮುದ್ರದಾಗ ನೀರು ಇರ್ತತಿ, ಅದ್ರಾಗ ಒಂದು ವಾಟೆ ನೀರು ತಕೊಂಡ್ರೆ ಏನಾಗುತ್ತಲೇ? ಹಂಗ ನಿಮ್ಮವ್ವ ಅಷ್ಟು ಗಳಿಸಿಟ್ಟ, ಅದ್ರಾಗ ಒಂದಿಟ್ಟು ಖರ್ಚು ಮಾಡಿದ್ರೆ ಏನಪ್ಪಾ? ನಲ್ಲಿ ಇಟ್ಟೆಲ್ಲ ಬಾಳೆ ಬದುಕು ಮಾಡ್ತೀವಿ, ನಮಗಂತೂ ಒಂದಿಟ್ಟು ಖುಷಿ ಪಡೋದನ್ನು ಭಾಳ ಅಲ್ಲಿ. ತಗೋ ತಗೋಲಿ, ಏನಾಗಂಗಿಲ್ಲ. ಒಂದ್ ಪ್ಯಾಕ್ ಕುಡಿ, ವಾಸನೆ ಅದೇನು ವಾಸನೆ ಪಾಸನೆ ಬರಂಗಿಲ್ಲ. ಏ ಬ್ಯಾಡಪ್ಪ ಮರೆ, ಸುಮ್ಮನೆ ಎಲ್ಲಿ ತಗುಲದು. ಮತ್ತೆ ತಗಲ್ ಹೋಗಿ ಹೆಗಲಿಗೆ ಬಿದ್ದಿತ್ತು ಮರೆ, ಬ್ಯಾಡ. ಸುಮ್ಮ ಕಾರ್ಡ್ಸ್ ಆಡಂತಿಲ್ಲ, ಆಡ್ತೀನಿ. ನೋಡಪ್ಪ, ಜೀವನದಾಗ ಸಿಗರೇಟು, ಇವು ಇಸ್ಪೀಟು, ತಿನ್ನೋದು ಕುಡಿಯೋದು ಇರ್ಲಿಕ್ಕಂದ್ರ ಗಂಡಸ ಅನ್ಸ್ಕೊಳಂಗಿಲ್ಲಲ್ಲಿ. ನೀ ಎಂತ ಗಂಡಸ್ಲಿ, ಬರೀ ದುಡಿಯೋದು ಇರೋದು, ಅದು ಎಂಥ ಜೀವನ ಅಲ್ಲಿ ನಮಗಂತ ಹೇಳಿ ಒಂದು ಜೀವನ ಇರುವಂಗಿಲ್ಲನ? ಏನ್ ನೀನು ಭಾಳ ಹಿಂದಕ್ಕದಿಲ್ಲಿ ನೋಡು. ಮನುಷ್ಯಾಗ ಆಯುಸ್ ಇರೋದ 60 ವಯಸ್ಸು. ಅದ್ರಾಗ ಬರೀ ದುಡಿ ತಿನ್ನೋ ಬರೀ ಅದನ್ನ ಮಾಡಿದ್ರ ನಮಗಂತೇಳಿ ಏನು ಎಂಜಾಯ್ಮೆಂಟ್ ಇಲ್ಲ ಇಲ್ಲನ. ಎಂಜಾಯ್ ಮಾಡ್ಬೇಕು. ಏನು ಮುಂದಿನ ಜನ್ಮ ಐತೋ ಏನಿಲ್ಲೋ ಯಾರಿಗೂ ಗೊತ್ತಿಲ್ಲ. ಇದ್ದಿದ್ರಾಗ ಒಂದಿಟ್ಟು ಎಂಜಾಯ್ಮೆಂಟ್ ಮಾಡಿ ಸತ್ತು ಹೋಗ್ಬೇಕಪ್ಪ.